Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಿಜವಾಗ್ಲೂ ಬೆಳಗ್ಗೆಯಿಂದ ಏನೂ ವ್ಲಾಗ್ ಮಾಡಿಲ್ಲ. ಆ್ಯಂಡ್ ಕೆಲಸ ತಮ್ಮನೂ ಬಂದಿಲ್ಲ, ಏನೂ ಕೆಲಸ ಆಗಿಲ್ಲ, ಎಲ್ಲ ಹಂಗಂಗೆ ಹಂಗಂಗೆ ಬಿದ್ದಿದೆ. ಕಾಲ್ ಮಾಡಿದ್ವಿ, ಅವರು ರಿಸೀವ್ ಮಾಡಲಿಲ್ಲ. ಮೇ ಬಿ ವೆದರು ಸರಿ ಇಲ್ವಲ್ಲ, ಮೇ ಬಿ ಹುಷಾರಿಲ್ಲ ಅಂದ್ಕೊಂಡು ನಾನು ಸುಮ್ಮನೆ ಅದೇ. ಆರಾಮಾಗಿ ಬೆಳಗ್ಗೆನೇ ಬರ್ಬೋದಿತ್ತು ಈ ಥರ ಆಗಿದ್ದಿದ್ರೆ. ಇವಾಗ ಒಂದು ನೈಟು 10 ಓ ಕ್ಲಾಕಲ್ಲಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಪ್ರಮೋದ್ ಅವರು ಇವಾಗ ತಾನೇ ಬಂದರು. ಆ್ಯಂಡ್ ನಂಗೆ ಇವಾಗ ಒಂದು ಪ್ರಮೋಷನ್ ಶೂಟ್ ಇದೆ, ಅದು ಬೇರೆ ಮಾಡಬೇಕು. ಸುಮಾರು ಜನ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ನಾನು ವಿಚಾರಿಸಿದ ಪ್ರಕಾರ ಜೆನ್ಯೂನ್ ಅಂತ ಹೇಳಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ ಹಾಕ್ತೀನಿ, ವಿಚಾರಿಸಿ ನೋಡಿ. ಅವರು ಲೇಡಿನೇ, ಅವರು ಟ್ರೈನ್ ಮಾಡಿ ನಿಮಗೆ ಹೇಳ್ಕೊಡ್ತಾರೆ. ಸೊ ಅದ್ರ ಬಗ್ಗೆನೇ ಇವಾಗ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆನೇ ನಾನು ಇವಾಗ ವಿಡಿಯೋ ಶೂಟ್ ಮಾಡಬೇಕು. ಪ್ರಮೋದ್ ಬಂದ ಮೇಲೆ ಶುರು ಮಾಡೋಣ ಅಂದ್ಬಿಟ್ಟು ಮಾಡಿರಲಿಲ್ಲ. ಅವ್ರು ಇನ್ನೂ ಫ್ರೆಶ್ ಅಪ್ಪು ಆಗಿಲ್ಲ, ಜಸ್ಟ್ ಇವಾಗ ತಾನೇ ಒಳಗಡೆ ಬಂದರು. ಸ್ವಲ್ಪ ಒಂದು ಕಂಟೆಂಟಲ್ಲಿ ಮಾಡೋಣ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಾನು ಬೆಳಗ್ಗೆ ಎರಡು ಶೂಟ್ ಇದೆ ನನಗೆ. ಲಾಸ್ಟ್ ಟೈಮು ಕ್ಲಾತ್ಗೆ ಹೋಗಿದ್ನಲ್ಲ, ಅದು ಒಂದಿದೆ, ಇನ್ನೊಂದು ಕಾರ್ ಶೋರೂಮ್ದು ಒಂದಿದೆ. ಸೊ ಎರಡು ಶೂಟ್ಗೂ ಹೋಗಬೇಕು. ಏನಾಗುತ್ತೋ ಗೊತ್ತಿಲ್ಲ. ನಾನು ನೋಡಿದ್ರೆ ನಿದ್ದೆ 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 ಗೈಸ್. ಟ್ಯಾಬ್ಲೆಟ್ ನುಂಗ್ಬಿಟ್ರೆ ಸಾಕು, ಫುಲ್ ನಿದ್ದೆಗೆ ಹೋಗ್ಬಿಟ್ರೆ ಇನ್ನೇನು ಎಚ್ಚರನೇ ಇರಲ್ಲ. ಪಾಪ ಅಪ್ಪನೂ ಬಂದಿರ್ತಾನೆ, ಅವ್ನು ಇಳಿಸ್ಕೊಳಕ್ಕೂ ನಾನು ಹೋಗಿರಲ್ಲ, ಅಷ್ಟು ನಿದ್ದೆ ಮಾಡ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ಹುಷಾರಾಗೋವರೆಗೂ ಟ್ಯಾಬ್ಲೆಟ್ನ ತೊಗೋತೀನಿ ನಾನು. ಯಾವಾಗಾದರೂ ಅಷ್ಟೇ, ಯಾವಾಗ ಹುಷಾರು ತಪ್ಪೋರು ಎಷ್ಟು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಡಾಕ್ಟರು, ಅದೆಲ್ಲ ನುಂಗಿ ಖಾಲಿ ಮಾಡೋವರೆಗೂ ಸಮಾಧಾನ ಇಲ್ಲ. ಇಂಜೆಕ್ಷನ್ನು ಈ ಟ್ಯಾಬ್ಲೆಟ್ಗೆಲ್ಲ ನಾನು ಹೆದ್ರೋದೇ ಇಲ್ಲ. ನೀವು ಯಾರಾದರೂ ಹೆದರುತ್ತೀರಾ ಅಥವಾ ನನ್ನ ಥರನೇ ಸ್ಟ್ರಾಂಗ್ ಆಗಿದ್ದೀರಾ? ಕಮೆಂಟ್ ಮಾಡಿ. Because ನಾನು ಇಂಜೆಕ್ಷನ್ನ ಸೊಂಟ ಸಡ್ಲು ಮಾಡ್ಕೊ, ಹಿಂಗೆ ತಿರ್ಕೊ ಮಲ್ಕೊ, ಇಂಜೆಕ್ಷನ್ ಚುಚ್ಚಿಸ್ಕೊ. ಪ್ರಮೋದ್ ಅವರು ನಗ್ತಾ ಇರ್ತಾರೆ, ಓ ಇಂಜೆಕ್ಷನ್ ಅಂದ ತಕ್ಷಣ ಅವ್ರು ರೆಡಿ ಆಗಿಬಿಟ್ಲು ಆವಾಗಲೇ ಇಂಜೆಕ್ಷನ್ ತಗೊಳಕ್ಕೆ ಅಂತ. ಸೊ ಆ ಥರ ನಾನು ಇಂಜೆಕ್ಷನ್ ಕೊಡಿಸ್ಕೊಂಡು ಕೊಡಿಸ್ಕೊಂಡು ಬೆಂಡಾಗೋಗಿದೆ, ಸೊಂಟದ ತಾವೆಲ್ಲ ಹಂಗಾಗ್ಬಿಟ್ಟಿದೆ ನನಗೆ. ಆ್ಯಂಡ್ ನನಗೆ ಯಾರೋ ಮೆಸೇಜ್ ಮಾಡಿದ್ರು ಇನ್ಸ್ಟಾಗ್ರಾಮಲ್ಲಿ, ಕಮೆಂಟ್ ಮಾಡೋಕ್ಕಾಗಲಿಲ್ಲ, ಪಾಸ್ ಆಗೋಗಿತ್ತು. ಸೊ ಅದಕ್ಕೆ ಮೆಸೇಜ್ ಮಾಡ್ತಾಯಿದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ ಇದನ್ನು ಗೈಸ್. ನಾನು ಫೋನ್ ತೊಗೊಳಕ್ಕೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗಿ ಅದು ಆಫೇ ಆಗಿಬಿಟ್ಟಿದೆ, ವೀಡಿಯೋ ನೋಡ್ಕೊಂಡೇ ಇಲ್ಲ. ತಪ್ಪಾಗಿ ತಿಳ್ಕೊಬೇಡಿ ಅಂತಲೂ ಮಾಡಿದ್ದಾರೆ. ಏನಂತ ಅಂದರೆ, ನೀವು ನಿಮ್ಮ ವೀಡಿಯೋಸ್ನ ನಾನು ಡೈಲಿ ನೋಡ್ತೀನಿ, ವ್ಲಾಗ್ನು ನೋಡ್ತೀನಿ. ನೀವು ತುಂಬ ಎಂಜಾಯ್ ಮಾಡ್ತೀರಾ ಲೈಫ್ನ, ಫ್ಯೂಚರ್ಗೂ ಕೂಡ ಸೇವಿಂಗ್ಸ್ನ ಮಾಡ್ತಾ ಇದ್ದೀರಾ. ಹೇಗೆ ಸೇವಿಂಗ್ಸ್ನ ಮಾಡ್ತೀರಾ ಅದ್ರ ಬಗ್ಗೆ ವ್ಲಾಗಲ್ಲಿ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಅಂತ. ಆ್ಯಂಡ್ ಮನೆ ಮೇಂಟೆನೆನ್ಸ್ ಎಲ್ಲ ಮಾಡ್ತೀರಲ್ಲ, ಸೊ ಹೇಗೆ ಸಾಧ್ಯ ಅದು, ಇದನ್ನು ತಪ್ಪಾಗಿ ತಿಳ್ಕೊಬೇಡಿ ಅಂತ ಹೇಳಿದ್ದೀರಾ. ತಪ್ಪಾಗಿ ಏನು ಮಾಡಿಲ್ಲ. ಇದ್ರ ಬಗ್ಗೆ ನಾನು ಆಲ್ರೆಡಿ ವ್ಲಾಗ್ ಮಾಡಿದ್ದೀನಿ. ಯೂಟ್ಯೂಬ್ ಪೇಮೆಂಟ್ ಬಂದಾಗ ಆವಾಗ ಹೇಳಿದೆ ನಾನು, ಇಷ್ಟಿಷ್ಟು ಮನೆ ಮೇಂಟೆನೆನ್ಸಿಗೆ ಮಾಡ್ತೀನಿ, ನಾನು ಪ್ರಮೋದ್ ಹತ್ರ ಈಸ್ಕೊಳ್ಳಲ್ಲ ಅಂತ. ನಾನು ಅಂದರೆ ನಾನು ಕೊಲಾಬ್ರೇಷನ್ ಮಾಡ್ತೀನಲ್ಲ, ಅದರಲ್ಲಿ ಒಂದಷ್ಟು ಅಮೌಂಟ್ ಬರುತ್ತೆ. ಮತ್ತು ನಾನು ವೀಡಿಯೋಸ್ ಮಾಡ್ತೀನಲ್ಲ ಯೂಟ್ಯೂಬಲ್ಲಿ, ಅದರಲ್ಲೂ ಅಮೌಂಟ್ ಬರುತ್ತೆ, ನಿಮಗೆ ಗೊತ್ತು. ಸೊ ಯಾವುದೂ ಅಷ್ಟೇ ಈಸಿಯಾಗಿ ಬರಲ್ಲ. ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತೀನಿ ಅಂದರೆ ಅದು ಅಷ್ಟೇ ಈಸಿಯಾಗಿ ಬರಲ್ಲ. ಅದು ಲಕ್ ಚೆನ್ನಾಗಿದ್ರೆ ವ್ಯೂಸ್ ಎತ್ಕೊಳ್ಳುತ್ತೆ, ಲಕ್ ಚೆನ್ನಾಗಿಲ್ಲ ಅಂದರೆ ವ್ಯೂಸ್ಗೆ ಬರಲ್ಲ. ಒಂದೊಂದು ಟೈಮ್ ವ್ಯೂಸ್ ಚೆನ್ನಾಗಿದ್ರೆ ಹೈಯಾಗಿ ಪೇಮೆಂಟ್ ಬರುತ್ತೆ, ವ್ಯೂಸ್ ಇಲ್ಲ ಅಂದರೆ ಸ್ವಲ್ಪ ಡಲ್ಲಾಗಿ ಪೇಮೆಂಟ್ ಬರುತ್ತೆ. ಒಂದೇ ಲೆವೆಲ್ಗೆ ಪೇಮೆಂಟ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೊಲಾಬ್ರೇಷನ್ಸ್ಗಳು ಅಷ್ಟೇ ಒಂದೇ ಲೆವೆಲ್ಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದಷ್ಟು ದಿನ ಕೊಲಾಬ್ರೇಷನ್ಸ್ ಇರೋದಿಲ್ಲ, ಬಂದರೆ ಒಟ್ಟಿಗೆ ಬಂದ್ಬಿಡುತ್ತೆ. ಇವಾಗ ಕಂಟಿನ್ಯೂಸ್ ಆಗಿ ನನಗೆ ಶೂಟ್ಗಳಿದೆ, ಆವಾಗ ಕಂಟಿನ್ಯೂಸ್ ಆಗಿ ಇರಲೇ ಇಲ್ಲ, ರೆಸ್ಟ್ ತೊಗೋತಾ ಇದೆ. ಇವಾಗ ಕಂಟಿನ್ಯೂಸ್ ಆಗಿ ಕಾಲ್ ಮೇಲೆ ಕಾಲು, ನಾನು ಕಾಲೇ ರಿಸೀವ್ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋನ್ ನಂಬರ್ ಅಂದ್ಬಿಟ್ಟು ಕಾಲೇ ರಿಸೀವ್ ಮಾಡಿಲ್ಲ. ನಿನ್ನೆ ಮೊನ್ನೆ ಮಾಡಿರೋರಿಗೆಲ್ಲ ನಾನು ಇವತ್ತು ಕಾಲ್ ಮಾಡಿದ್ದೀನಿ. ಪ್ರಮೋದ್ ಬಂದಮೇಲೆ ಮಾತಾಡ್ಸೋಣ ಅಂದ್ಬಿಟ್ಟು ನಾನು ಅವ್ರಿಗೇನು ಜಾಸ್ತಿ ಮಾತಾಡೋಕ್ಕೆ ಹೋಗಿಲ್ಲ ಇವತ್ತು. ಒಂದ್ಸಲ ನಾನು ಯೂಟ್ಯೂಬ್ ಪೇಮೆಂಟ್ನ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಮನೆ ಬಾಡಿಗೆ, ದಿನಸಿ, ಲೈಟ್ ಬಿಲ್ಲು, ವಾಟ್ರ್ ಬಿಲ್ಲು, ಆಮೇಲೆ ಒಂದಷ್ಟು ಚೀಟಿಗಳು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಕಂಪ್ಲೀಟಾಗಿ ನಂದೇನೆ. ಪ್ರಮೋದ್ ಅವ್ರ ಹತ್ರ ನಾನೇನಕ್ಕೆ ಈಸ್ಕೊಳ್ಳಲ್ಲ ಅಂದರೆ, ಸೊ ಅವ್ರಿಗೆ ಕಮಿಟ್ಮೆಂಟ್ಸ್ ತುಂಬಾ ಇದೆ. ಆದ್ದರಿಂದ ನಾನು ಅವ್ರ ಹತ್ರ ಏನೂ ಕೇಳೋಕ್ಕೆ ಹೋಗಲ್ಲ. ನನ್ನದ್ರಲ್ಲಿ ಏನು ಬರುತ್ತೆ ಅದರಲ್ಲೇ ನಾನು ಮೇಂಟೈನ್ ಮಾಡ್ತೀನಿ. ಸೊ ಹೆಣ್ಮಕ್ಳು ಅವ್ರ ದುಡ್ಡು ಮೇಲೆ ಇರಬೇಕು ಅನ್ನೋದನ್ನ ನಾನು ವ್ಲಾಗಲ್ಲಿ ಸ್ಟ್ರಾಂಗಾಗಿ ಹೇಳ್ತಾ ಇರ್ತೀನಿ. ಯಾರ ಹತ್ರನೂ ಕೇಳಬಾರ್ದು, ಅಪ್ಪ ಅಮ್ಮನ ಹತ್ರ ಕೇಳಬಾರ್ದು, ಗಂಡನ ಹತ್ರ ದುಡ್ಡು ಕೇಳಬಾರ್ದು. ಎಷ್ಟು ದಿನ ಅಂತ ಕೇಳೋಕ್ಕಾಗುತ್ತೆ? ಅವ್ರಿಗೂ ಬೇಜಾರಾಗುತ್ತೆ, ಅವ್ರಿಗೂ ಕಮಿಟ್ಮೆಂಟ್ಸ್ಗಳಿರುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಸೊ ಇನ್ನೂ ಊಟ ಮಾಡಿಲ್ಲ ಗೈಸ್, ಇನ್ನೂ ವೀಡಿಯೋ ಶೂಟ್ ಮಾಡಬೇಕು. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಇವತ್ತಿನ ವ್ಲಾಗ್ ಏನೂ ಇಲ್ಲ. ನೋಡೋಣ. ನಾನು ಮೊಸರು ತಂದಪ್ಪ ಮಮ್ಮಿ. ನಂಗೆ ಬೇರೆ ರೈಸೆಲ್ಲ ಊಟ ಮಾಡೋಕ್ಕಾಗ್ತಿಲ್ಲ, ಫುಲ್ಲು ಗಂಟ್ಲೆಲ್ಲ ಒಂಥರ ಆಗ್ತಿದೆ. ಮಜ್ಜಿಗೆ ಅನ್ನ ಬಿಟ್ಟು ಏನೂ ಅಂದರೆ ಏನೂ ತಿನ್ನೋಕ್ಕಾಗ್ತಿಲ್ಲ, ಹಂಗಾಗ್ಬಿಡುತ್ತೆ. ಆ್ಯಂಡು
ಇಲ್ಲೇ ಇರ್ಬೇಕು ನಾವು.
ಇಲ್ವಾ ಫ್ರಿಡ್ಜಲ್ಲಿ?
ಫ್ರಿಜ್ಜಲ್ಲಿದೆ.
ಮತ್ತು
ಸಾಕಾ?
ನೋಡು.
ಚೆನ್ನಾಗಿರುತ್ತೆ, 2 ಡೇಸ್ ಆಗಿದೆ ಅಷ್ಟೆ.
ಅಲ್ಲ, ಒಂದು 15 ಡೇಸ್ ಆಯಿತು ಹುಷಾರು ತಪ್ಪು, ಏನು ಕೆಲಸ ಮಾಡಿಲ್ಲ. ಇವತ್ತೇ ಒಂದು ಸ್ವಲ್ಪ ರೈಸ್ ಮಾಡಿದ್ದೀನಿ. ಪ್ರಮೋದ್ ಅವರೇ ಟಿಫನ್ ಮಾಡಿ, ನಂಗೆ ಅಡುಗೆ ಮಾಡಿ, ಬೆಳಗ್ಗೆ ಟಿಫನ್ ತಿನ್ನಿಸಿ, ಟ್ಯಾಬ್ಲೆಟ್ ನುಂಗಿಸಿ ಆಮೇಲೆ ಆಫೀಸ್ಗೆ ಹೋಗ್ತಾ ಇದ್ದಾರೆ. ಹಂಗಾಗ್ಬಿಟ್ಟಿದೆ ಇವಾಗ. ಆ್ಯಂಡ್ ಇವಾಗ ಏನು ಗೊತ್ತಾ, ಬೇಗ ಬಂದರೆ ಅಟ್ಲೀಸ್ಟ್ ನಾನು ಏನಾದ್ರು ಒಂದು ವ್ಲಾಗ್ನ ಮಾಡ್ಬೋದು. ಅವ್ರು ಬರ್ತಾ ಇರೋದೇ ಲೇಟು. ಸೊ ನನಗೇನು ಮೂಡೇ ಇರಲ್ಲ. ಅವರಿದ್ರೆ ಏನೋ ಒಂಥರ ಎನರ್ಜಿ, ಅವರಿಲ್ಲ ಅಂದರೆ ಏನೋ ಮೂಡೇ ಬರಲ್ಲ. ಸೊ ಇವಾಗ ಮೊದಲು ವೀಡಿಯೋ ಶೂಟ್ ಮಾಡಿ ಊಟ ಮಾಡುವಾಗ ಸಿಗ್ತೀನಿ. ಸೊ ನಾಳೆ ವ್ಲಾಗ್ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ನಿಮಗೆ I think bore ಆಗ್ಬೋದು.
ಮೊಸರಿದೆ.
ಏನು ಮಾಡೋಕ್ಕಾಗಲ್ಲ. ಇವತ್ತು ಹೇಳಿದ್ರು ನನ್ನ ಫ್ರೆಂಡ್ಸ್ ಎಲ್ಲ, ವ್ಲಾಗ್ ಮಾಡಬೇಡ ನಾಳೆ, ಬಿಡು ಬಿಡು ಅಂತ. ಸೊ ಆಮೇಲೆ ಒನ್ ಡೇ ಸ್ಕಿಪ್ ಆದ್ರೂ ಅಯ್ಯೋ ಏನು ಎತ್ತ ಯಾಕೆ ಮಾಡಿಲ್ಲ, ತುಂಬ ಕ್ವೆಶನ್ ಬರ್ತಾ ಇರುತ್ತೆ. ಅದಕ್ಕೆ ಏನಾದರೂ ಮಾಡಿ ನಾನು ಹಾಕಕ್ಕೆ ಟ್ರೈ ಮಾಡ್ತಾನೇ ಇದ್ದೀನಿ. ಏನು ಹೇಳ್ತೀಯ?
ತುಂಬ ತುಂಬ ಲೇಟ್ ಆಗ್ತಿದೆ, ಗೊತ್ತಾಯಿತು, ಹುಷಾರಿಲ್ಲ. ನೋಡಿ, ನನಗೂ ಬೆಳಗ್ಗೆ ಅಂತ ಕೆಲಸ ಮಾಡಿ ಮಾಡಿ ಕಣ್ಣೆಲ್ಲ ಹೆಂಗಾಗ್ಬಿಟ್ಟಿದೆ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ನಾನು. ಮೊಸರಿದೆ, ಮೊಸರನ್ನ ಊಟ ಮಾಡಿಕೊಂಡು ಆರಾಮಾಗಿ ಮಲ್ಗದೆ ಈಗ.
ಏನು ಹೇಳು?
Game.
ನಿಂಗೆ ಇದೊಂದು ಬಿಟ್ರೆ ಏನೂ ಗೊತ್ತಿಲ್ಲ ಅಲ್ವಾ? ಏನೂ ಗೊತ್ತಿಲ್ಲ. ಬರೆಯೋದು, ಓದೋದು, ರೈಮ್ಸ್ ಹೇಳೋದು, ABCD ಹೇಳೋದು.
Finished homework.
Homework finish ಆಗಿಬಿಟ್ರೆ ಅಪ್ಪು A4 ಹೇಳು, A4.
ಅಲ್ಲಿ A4 ಏನೇ ಸರ್ಕಲ್ ಮಾಡಿದೆ ಇವತ್ತು A4.
Game, A4 game.
G for game. A4 ಏನು?
A4 ಏನು?
A4 ಹೇಳು ಅಲ್ಲಿ.
A for ant.
ಏನು ಸೌಂಡ್ ಮಾಡ್ತಾ ಆ್ಯಂಟು?
A A ant.
ಪ್ರತಿ ಒಂದು ಕೇಳಿದ್ರು ಗೈಸ್ ಹಿಂಗೆ ಹೇಳ್ತಾನೆ, A for ant, ant, B for ball, ಬ ಬ ಬಾಲ್ ಅಂತ ಅದು ಸಾಂಗಲ್ಲಿ ಹೇಳ್ತಾನೆ. ಚೆನ್ನಾಗಿ ಹೇಳ್ತಾನೆ, A to Zವರೆಗೂ ಹೇಳ್ತಾನೆ. ಒಂಥರ ಟ್ಯೂನ್ ಚೆನ್ನಾಗಿದೆ ಒಂದು. ಸದ್ಯ ನನ್ನ ಥರ ವಾಯ್ಸ್ ಇಲ್ವಲ್ಲ, ಕ್ಯೂಟಾಗಿದೆ ಅವನ ವಾಯ್ಸ್. ಗೈಸ್, ನಾನು ಯಾವತ್ತೂ ನನ್ನ ವಾಯ್ಸ್ ಬಗ್ಗೆ ನಾನು ಮಾತೇ
ಬಿ ಫಾರ್ ಬಾಲ್ ಹೇಳು.
Ball, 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 ball.
ಆಡ್ಕೊಳ್ಳಲ್ಲ.
C for?
Mummy, ನನ್ನ ವಾಯ್ಸ್ ಚೆನ್ನಾಗಿದೆ ಅಂತ ಯಾವತ್ತಾರು ಹೇಳಿದ್ದೀನ?
Cat, cat, cat.
ಹೇಳು. ಯಾರೋ ಮಾಡಿದರು ಇರಿಟೇಷನ್ ಅಂತ ನನ್ನ ವಾಯ್ಸು. ಏನು ಹೇಳ್ತೀಯ? ನಂಗೆ ನಗು ಕಮೆಂಟ್ ನೋಡಿದ್ರೆ.
ನಮಗೆ ದಿನ ಕೇಳಿ ಕೇಳಿ ಅಡ್ಜಸ್ಟ್ ಆಗ ಫಸ್ಟು ನನಗೂ ಒಂದು ಸ್ವಲ್ಪ ಶಾಕ್ ಆಗಿತ್ತು, ಇದೇನು ವಾಯ್ಸ್ ಹಿಂಗಿದೆ ಅಂತ ಕೇಳಿದ್ದೆ. ಸರಿ ಆಗ
ಇರಿಟೇಷನ್ನು ಕೇಳೋಕ್ಕಾಗಲ್ಲ, ಏನು ಮಾಡಬೇಕು ಕೇಳೋಕ್ಕಾಗಲಿಲ್ಲ ಅಂದರೆ?
ಕೇಳೋಕ್ಕಾಗಲಿಲ್ಲ ಅಂದರೆ ಅವ್ರು ವೀಡಿಯೋನೇ ನೋಡೋಂಗಿಲ್ಲ ಅಷ್ಟೇ.
ಅಷ್ಟೇ.
ಅವ್ರ ಪಾಡಿಗೆ ಅವ್ರು ಇರೋ ಕೇಳಿ ನಾವೇನು ಫೋರ್ಸ್ ಮಾಡ್ತೀವ ನೋಡಿ ನೋಡಿ ಅಂತ.
ಹೌದು, ಇಷ್ಟಪಡೋರಿಗೆಲ್ಲ ಇಷ್ಟ ಆಗಿದ್ದೀನ ಸಾಕಲ್ವ ಚಿನ್ನಿ?
ಅಷ್ಟೇ ಸಾಕು. ಯಾರು ನಮ್ಮನ್ನ ಇಷ್ಟಪಡ್ತಾರೆ ಅವ್ರು ನೋಡಲಿ, ಇಷ್ಟಪಡದೇ ಇರೋರು ಬೇಡ ಅಷ್ಟೇ.
10 ಜನನೇ ನೋಡಲಿ, ಅದೇ 10 ಜನನೇ ನೋಡಲಿ,
ಎಲ್ಲರಿಗೂ ಫೋರ್ಸ್ ಮಾಡೋಕ್ಕಾಗಲ್ಲ ಅಲ್ವಾ?
ಒಳ್ಳೆತನದಲ್ಲಿ ನೋಡಿ ಆಶೀರ್ವಾದ ಮಾಡಿದ್ರೆ ಅವ್ರಿಗೆ ನಾವು ದೇವ್ರ ಹತ್ರ ನಾವು ಬ್ಲೆಸ್ ಮಾಡ್ಕೋತೀವಿ.
ಅಷ್ಟೇ.
ಬ್ಯಾಡ್ ಕಮೆಂಟ್ ಮಾಡೋರಿಗೆ ಕರ್ಪೂರ ಹಚ್ಬಿಟ್ಟು ಸರಿಯಾಗಿ ತೋರಿಸಪ್ಪ ಅಂತೀವಿ. ಲೋ ಗಡವಾ, ಇವನು ನನ್ನ ಬೈಯೋದೇನು ಗೊತ್ತಾ ಗೈಸ್, ಜಾಸ್ತಿ ಗ ಗ ಗಡವಾ ಅಂತ.
Face ನೋಡಿ ಹೆಂಗ ಹಾಕೋರು.
ಇಷ್ಟು ಬಿಟ್ಟರೆ ಗೈಸ್, ನಾನು ಮೊಸರನ್ನ ಸ್ವಲ್ಪ ಪಿಕ್ಕಲ್ಲು ಬಿಟ್ಟರೆ ಏನೂ ಊಟ ಸೇರಿಸ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ. ಇವನು ಊರಲ್ಲಿದ್ದರೆ ಏನೂ ತಿನ್ನಲ್ಲ, ನಮ್ಮ ಮನೆಗೆ ಬಂದರೆ ಮೊಸರನ್ನ, ಆ ಅನ್ನ, ಈ ಅನ್ನ ಎಲ್ಲನೂ ಕೇಳ್ತಾನೆ.
ಎಲ್ಲ.
ಈ ಒಂದು ಸೈಡ್ ರೀಲ್ ಹಾಕಿದ್ದೀನಿ.
ಹ್ಞೂ, ಓಕೆ. ಪಪ್ಪನ ಕರಿ, ವಿಡಿಯೋ ಏನು ಮಾಡು ಪಾಪ.
ಎಸ್, ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀವಿ. Good night, bye bye ಹೇಳು.
ಅಪ್ಪ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದಿದ್ರೆ ಲೈಕ್, ಕಮೆಂಟ್ ಮಾಡಿ. ಮತ್ತೆ ಅಲ್ಲಿ ಸಿಗ್ತೀನಿ. ಬಾಯ್.
ಬಾಯ್ ಬಾಯ್.